ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಟಿಪ್ಸ್ನ ತೊಗೊಬಂದಿದ್ದೀನಿ ಸ್ನೇಹಿತರೆ. ಅದು ಯಾವುದಪ್ಪ ಅಂತಂದರೆ, ನಮ್ಮ ಮುಖದಲ್ಲಿರುವಂಥ ಕಲೆ ಆಗಿರ್ಬೋದು, ಕಣ್ಣಿನ ಸುತ್ತ ಕಪ್ಪು ಕಲೆ ಆಗಿರ್ಬೋದು, ಮೊಡವೆ ಆಗಿರ್ಬೋದು, ಮುಖದಲ್ಲಿ ಯಾವುದೇ ಒಂದು ರೀತಿಯ ಕಲೆ ಆಗಿರ್ಬೋದು, ಮೊಡವೆ ಆಗಿರ್ಬೋದು, ಮುಖ ಕಪ್ಪಾಗಿರ್ಬೋದು, ಕಣ್ಣಿನ ಸುತ್ತಲೂ ಕಪ್ಪಾಗಿರ್ಬೋದು, ಇದೆಲ್ಲದಕ್ಕೂ ಒಳ್ಳೆ ಹೋಮ್ ರೆಮಿಡಿ ನನ್ನ ಹತ್ರ ಇದೆ ಸ್ನೇಹಿತರೆ. ಭಾಳ ಸಿಂಪಲ್ ಆಗಿರುವಂಥದ್ದು. ನಿಮ್ಮ ಮ ನೋಡಿ, ಇದು ಪತಂಜಲಿ ಅವರ ಅಲೋವೆರಾ ಜೆಲ್ಲು. ನಿಮ್ಮ ಮನೆಯಲ್ಲಿ ನೀವು ಪಾಟಲ್ಲಿ ಅಲೋವೆರಾ ಗಿಡ ಹಾಕಿರ್ತೀರಲ್ಲ, ಆ ಗಿಡದ ಅಲೋವೆರಾ ರಸನೂ ನೀವು ಮುಖಕ್ಕೆ ಹಚ್ಕೊಂಡ್ರೆ ಅದು ಒಳ್ಳೆಯದಾಗುತ್ತೆ. ನಾನು ಇವತ್ತು ಪತಂಜಲಿ ಅವರ ಅಲೋವೆರಾ ಜೆಲ್ ಕ್ರೀಮ್ನ ತರಿಸಿದ್ದೀನಿ. ಈ ಕ್ರೀಮ್ನ ನಾವು ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಷ್ಟೇ ವರ್ಷದ ಕಲೆ ಆಗಿರ್ಬೋದು ಎಲ್ಲದೂ ಹೋಗುತ್ತೆ ಸ್ನೇಹಿತರೆ. ಆಮೇಲೆ ಈ ಎಷ್ಟೇ ವರ್ಷದ ಪಿಗ್ಮೆಂಟೇಷನ್ ಬಂಗು ಅಂತಾರಲ್ಲ, ಅದು ಕೂಡ ಕಮ್ಮಿ ಆಗುತ್ತೆ ಸ್ನೇಹಿತರೆ. ನೋಡಿ, ನಾನಿವಾಗ ನಿಮ್ಮ ಮುಂದೆಯೇ ಯೂಸ್ ಮಾಡಿಬಿಟ್ಟು ಹಚ್ಕೊಂಡ್ಬಿಟ್ಟು ಆಮೇಲೆ ನನ್ನ ಮುಖ ಯಾವ ರೀತಿ ಗ್ಲೋ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಇದು ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತು ಅಲೋವೆರಾ ಜೆಲ್ನ ಇವತ್ತು ನಾನು ನಿಮ್ಮ ಮುಂದೆಯೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಸಾಕು, ಇಷ್ಟೇ ಸಾಕು, ಜಾಸ್ತಿ ಬೇಡ. ಇಷ್ಟೇ ಇಷ್ಟು ನೋಡಿ, ಇಷ್ಟು ಹಚ್ಕೊಂಡಿದ್ದೀನಿ, ಇಷ್ಟೇ ಸಾಕು. ಇಷ್ಟೇ ಇಷ್ಟು ಜೆಲ್ಲು ಕ್ಲೀನಾಗಿ ನಾವು ಮಿಕ್ಸ್ ಮಾಡಿಬಿಟ್ಟು, ಅದೇ ಜೆಲ್ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಮ್ಮ ಗಲ್ಲಕ್ಕೆ ಹಚ್ಕೋಬೇಕು. ಕ್ಲೀನಾಗಿ ಅಪ್ಲೈ ಮಾಡಬೇಕು ಸ್ನೇಹಿತರೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖ ಶೈನಿ ಆಗುತ್ತೆ, ಗ್ಲೋ ಆಗುತ್ತೆ, ಯಾವುದೇ ರೀತಿಯಿಂದ ನಮಗೇನು ತೊಂದರೆ ಆಗೋಲ್ಲ. ಮನೇಲಿರುವಂಥ ಅಲೋವೆರಾ ಜೆಲ್ ನಾನು ಮ ಪಾಟಲ್ಲಿ ಹಾಕಿರ್ತೀವಲ್ಲ, ಅದು ಕೂಡ ತುಂಬ ಉತ್ತಮವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ಅಲೋವೆರಾ ಗಿಡ ಇಲ್ಲ ಅಂತಂದರೆ ಪತಂಜಲಿ ಪತಂಜಲಿ ಅವ್ರದ್ದೇ ನೀವು ಅಲೋವೆರಾ ಜೆಲ್ನ ನೀವು ಯೂಸ್ ಮಾಡಿ ಸ್ನೇಹಿತರೆ. ಬೇರೆದು ನಡೆಯುತ್ತೆ ಅಂದರೆ ಪತಂಜಲಿಲಿ ಯಾವುದೇ ರೀತಿ ಕೆಮಿಕಲ್ಸ್ಗಳು ಇರೋದಿಲ್ಲ. ಕಣ್ಣಿನ ಸುತ್ತೆಲ್ಲ ಹಚ್ಕೊಬಿಡಿ, ಒಂದು ವೇಳೆ ಕಪ್ಪಾಗಿದ್ದು ಕೂಡ ಹೋಗುತ್ತೆ. ಮುಖದಲ್ಲಿ ಈ ಮೂಗತ್ರ ಎಲ್ಲ ನಾವು ಕ್ಲೀನಾಗಿ ಹಚ್ಕೋಬೇಕು. ಕಪ್ಪು ಕಲೆಗಳು ಏನಾದ್ರು ಇದ್ದರೆ ಹೋಗ್ಬಿಡುತ್ತೆ.
ಆಮೇಲೆ ಹೊಟ್ಟಿಂದ ನಮ್ಮ ಹೊಟ್ಟೆಲ್ಲ ತಲೆಗಿಂದಿರೋ ಹೊಟ್ಟುಗಳೆಲ್ಲ ಮುಖಕ್ಕೆ ಬೀಳ್ತಾ ಇರುತ್ತೆ. ಆ ಮುಖದಿಂದ ಸಣ್ಣ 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 ಗುಳ್ಳೆ ಆಗಿರುತ್ತೆ. ಆ ಹೊಟ್ಟಿಂದಲೇ ನಮ್ಮ ಮುಖಕ್ಕೆ ಸಣ್ಣ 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 ಗುಳ್ಳೆಗಳು ಅಲ್ಲೆಲ್ಲ ಗುಳ್ಳೆ ಆಗಿಬಿಡುತ್ತೆ ಸ್ನೇಹಿತರೆ. ಆ ಗುಳ್ಳೆ ತೆಗೆಯೋದು ಭಾರಿ ಕಷ್ಟ. ಅದಕ್ಕೆ ನಾವು ಹೊಟ್ಟು ತಲೇಲಿ ಹೊಟ್ಟಿದ್ರೆ ಮಾತ್ರ ಈ ಥರ ನಾವು ತಲೆನ ಕೆರ್ಕೊಂಡ್ಬಿಟ್ಟು ಆಮೇಲೆ ನಮ್ಮ ಮುಖ ಗಲ್ಲ ಎಲ್ಲ ಮುಟ್ಟೋದ್ರಿಂದ ಆ ಹೊಟ್ಟು ನಮ್ಮ ಕೆನ್ನೆಗೆ ಹಚ್ಚೋದ್ರಿಂದ ಅದು ತಾಕುತ್ತಲ್ಲ, ಆವಾಗ ನಮ್ಗೆ ಅಲ್ಲಲ್ಲಲ್ಲೇ ಸಣ್ಣ ಸಣ್ಣ ಗುಳ್ಳೆಗಳು ಆಗ್ತವೆ. ಅದಕ್ಕೆ ತಲೆಯಲ್ಲಿ ಹೊಟ್ಟಿರೋರು ಮಾತ್ರ ತಲೆ ಕೆರ್ಕೊಂಡಾಗ, ತಲೆ ಬಾಚ್ಕೊಂಡಾಗ ಕೈ ತೊಳ್ಕೊಂಬಿಟ್ಟು ಆಮೇಲೆ ನಮ್ಮ ಮುಖನ ನಾವು ಮುಟ್ಟೋದ್ರಿಂದ ಮುಖ ಗ್ಲೋ ಆಗುತ್ತೆ, ಗುಳ್ಳೆಗಳು ಬರೋಲ್ಲ ಸ್ನೇಹಿತರೆ. ಇಲ್ಲ ಚಿಕ್ಕ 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 ಗುಳ್ಳೆಗಳು ಅಂತೂ ಆಗೋದು ಖಂಡಿತ, ಅದು ಹಾಗೇ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ನನ್ನ ತಲೆಯಲ್ಲಿ ಹೊಟ್ಟಿದ್ದು ನಾನು ಮುಟ್ಕೊಂಡು ಗುಳ್ಳೆಗಳೆಲ್ಲ ಆಗಿದ್ದು ಅದು ನಾನು ಸರಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ತಲೆಯಲ್ಲಿ ಹೊಟ್ಟಿದ್ದಂಗಂತೂ ಕೈ ಹಾಕಿದ್ರೆ ಫಸ್ಟು ಕೈ ತೊಳ್ಕೊಂಬಿಟ್ಟೆ ನಾನು ಮುಖನ ಮುಟ್ಕೋತೀನಿ ಸ್ನೇಹಿತರೆ. ಇಲ್ಲ ಅಂದರೆ ಸಣ್ಣ ಸಣ್ಣ ಗುಳ್ಳೆ ಆಗಿ ನಮ್ಮ ಮುಖನ ಹಾಳು ಮಾಡಿಬಿಡುತ್ತೆ ಅಲ್ವಾ, ಅದಕ್ಕೆ ಹೇಳ್ತಾಯಿದ್ದೀನಿ. ಹೊಟ್ಟಿದ್ದವ್ರು ಯಾವುದೇ ಕಾರಣಕ್ಕೆ ತಲೆಯಲ್ಲಿ ಕೆರ್ಕೊಂಬಿಟ್ಟು ತಲೆ ಬಾಚ್ಕೊಂಡಾಗ ದಯವಿಟ್ಟು ಮುಖ ತೊಳ್ಕೊಂಬಿಟ್ಟು ನಿಮ್ಮ ಫೇಸ್ನ ಮುಟ್ಟೋದ್ರಿಂದ ಯಾವುದೇ ರೀತಿಯ ಇನ್ಫೆಕ್ಷನು ಮುಖಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಈಗ ನೋಡಿ, ಅಲೋವೆರಾ ಜೆಲ್ನ ಕ್ರೀಮ್ನ ಕ್ಲೀನಾಗಿ ನಾನು ಅಪ್ಲೈ ಮಾಡಿದ್ದೀನಿ. ಕಲೆ ಇರಲಿ ಕಲೆ ಇಲ್ಲದೇ ಇರಲಿ ಕ್ಲೀನಾಗಿ ಅಪ್ಲೈ ಮಾಡಿ ಒಂದು ಕಾಲು ಗಂಟೆ ಬಿಟ್ಟು ನಾನು ಮುಖವನ್ನು ತೊಳ್ಕೊಂಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಹೀಗೆ ಇದೇ ರೀತಿ ಕಲೆ ಇದ್ದರೂ ಮಾಡ್ಬೋದು, ಕಲೆ ಇಲ್ದನೂ ನಾವು ಹಚ್ಕೋಬೋದು. ನಮ್ಮ ಮುಖ ಗ್ಲೋ ಆಗೋದಕ್ಕೆ ಮುಂದೆ ಕಲೆಗಳು ಬರೋ ಬರಬಾರ್ದು ಅಂತ ಬಂದಿದ್ರು ಕೂಡ ಅದು ಹೋಗುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಹಚ್ಕೊಂಡಿದ್ದೀನಿ, ಕಾಲು ಗಂಟೆ ಬಿಟ್ಟು ನಾನು ಮುಖ ತೊಳೆದ್ಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ. ಆಯ್ತು ಸ್ನೇಹಿತರೆ, ನೋಡಿ ಇವಾಗ ನಾನು ಮುಖನ ತೊಳ್ಕೊಂಬಿಟ್ಟು ಬಂದಿದ್ದೀನಿ ಸ್ನೇಹಿತರೆ. ಆವಾಗಲೇ ಪತಂಜಲಿ ಕ್ರೀಮ್ನ ಹಚ್ಕೊಂಡಿದ್ನಲ್ಲ, ಇವಾಗ ನಾನು ಒಂದು ಕಾಲು ಗಂಟೆ ಬಿಟ್ಬಿಟ್ಟು ಮುಖನ ತೊಳ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಗ್ಲೋ ಆಗಿದೆ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಏನು ಪೌಡ್ರ್ ಹಾಕ್ಕೊಂಡಿಲ್ಲ, ಇನ್ನೂ ಏನೂ ಹಚ್ಕೊಂಡಿಲ್ಲ ಸ್ನೇಹಿತರೆ. ಬರೀ ಜಸ್ಟ್ ವಾಶ್ ಮಾಡ್ಕೊಂಬಂದಿರೋದಷ್ಟೇ. ಪತಂಜಲಿ ಹಚ್ಕೊಂಡು ಕಾಲು ಗಂಟೆ ಬಿಟ್ಬಿಟ್ಟು ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಎಲ್ಲ ಕ್ಲಿಯರಾಗಿದೆ, ಎಷ್ಟು ಸ್ಮೂತಾಗಿದೆ ನೋಡಿ, ಕೆನ್ನೆ ಎಲ್ಲ ಎಷ್ಟು ಸ್ಮೂತಾಗಿದೆ. ಇದೇ ಥರ ನೀವು ಆಮೇಲೆ ಮುಖ ತೊಳ್ಕೊಂಡ್ಮೇಲೆ ಸ್ನೇಹಿತರೆ, ನಾವು ಜೋರಾಗಿ ಈ ಥರ ಎಲ್ಲ ಹಿಂಗೆ ಒರೆಸ್ಕೊಳಕ್ಕೆ ಹೋಗ್ಬಾರ್ದು. ಜಸ್ಟ್ ಸಿಂಪಲ್ಲಾಗಿ ನಾವು ಈ ಥರ ಒರೆಸ್ಕೋಬೇಕು ಸ್ನೇಹಿತರೆ. ಸಿಂಪಲ್ಲಾಗಿ ನಾವು ನಿಧಾನಕ್ಕೆ ಈ ಥರ ಹಿಂಗೆ ಒರೆಸ್ಕೊಳ್ಳೋದ್ರಿಂದ ನಮ್ಮ ಮುಖ ಗ್ಲೋ ಆಗುತ್ತೆ. ಆಮೇಲೆ ಮುಖಕ್ಕೆ ಯಾವುದೇ ರೀತಿಯಾಗಿ ಹಾನಿ ಆಗಲ್ಲ ಸ್ನೇಹಿತರೆ. ನಾವು ಜೋರು ಜೋರಾಗಿ ಉಜ್ಕೊಳ್ಳೋದಾಗಲಿ ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಜಸ್ಟ್ ಸಿಂಪಲ್ಲಾಗಿ ಈ ಥರ ನಾವು ನೀರನ್ನೆಲ್ಲ ಈ ಥರ ಕ್ಲೀನಾಗಿ ನಾವು ಒರೆಸ್ಕೋಬೇಕು ಕ್ಲೀನಾಗಿ. ನೋಡಿದ್ರೆ ಸ್ನೇಹಿತರೆ, ಪತಂಜಲಿ ಕ್ರೀಮ್ ಹಚ್ಕೊಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೀವು ಪತಂಜಲಿ ಕ್ರೀಮ್ನ ಹಚ್ಕೊಂಡ್ಬಿಡಿ, ನಿಮಗೂ ಒಳ್ಳೆಯದಾಗುತ್ತೆ. ನೋಡಿ, ನಾನು ಹಚ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ಲ. ಈ ವಿಡಿಯೋನ ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಬಾಯ್.